ಚಿನ್ನದ ನಾಡೆ ಅಂತಾನೆ ಎಲ್ಲರೂ ಹೇಳ್ತಾರೆ ಅದೇ ರೀತಿ ಜನ ಕೂಡ ಚಿನ್ನದ ಜನಾನೇ ಅಂತಾನೆ ಕೇಳ್ಪಟ್ಟಿದ್ದೀನಿ ಸೊ ಇಟ್ ಇಸ್ ಇಟ್ ಇಸ್ ಮೈ ಪ್ರಿವ್ಲೇಜ್ ಈ ಒಂದು ಭಾಗದಲ್ಲಿ ನನಗೆ ಒಂದು ಅವಕಾಶ ಸಿಕ್ಕಿದೆ ಕೆಲಸ ಮಾಡೋದಕ್ಕೆ ಪಾಸಿಟಿವ್ ಫೀಡ್ಬ್ಯಾಕ್ ಇಸ್ ನಥಿಂಗ್ ನೆಗೆಟಿವ್ ಏನೇ ನೆಗೆಟಿವ್ ಇದ್ರು ಅದನ್ನು ನಾವು ಊರಾಚೆಗೆ ಇಟ್ಬಿಡ್ತೀವಿ ಓನ್ಲಿ ಪಾಸಿಟಿವ್ನ ತಗೊಂಡು ನಾವು ಮುಂದೆ ಹೋಗ್ತೀವಿ ಆ್ಯಂಡ್ ಐ ಆಮ್ ಕಾನ್ಫಿಡೆಂಟ್ ಪೀಪಲ್ ಆರ್ ಗೋಯಿಂಗ್ ಟು ಯು ನೋ ವರ್ಕ್ ಇನ್ ಹೋಲ್ಸಮ್ ಮ್ಯಾನರ್ ನಮಗೆ ಎಲ್ಲರೂ ಒಟ್ಟಿಗೆ ನಾವು ಕೆಲಸ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ನಿಮ್ಮ ವಿಶ್ವಾಸದಿಂದಲೇ ನಮ್ಮ ಕೆಲಸ ಉತ್ತಮ ಆಗೋದು ನೀವು ನಮ್ಮ ಮೇಲೆ ಭರವಸೆ ಮತ್ತೆ ವಿಶ್ವಾಸವನ್ನ ಇಡೀ ಏನೇ ಇದ್ರೂ ನಮ್ಮನ್ನ ಅಪ್ರೋಚ್ ಮಾಡಿ ಆಲ್ವೇಸ್ ಕರ್ನಾಟಕ ಪೊಲೀಸ್ ಕೋಲಾರ್ ಪೊಲೀಸ್

we need to be responsive to whatever uh, you know I think, responsive we have we have planned and along with that uh, another aspect that i personally uh, have a soft corner is towards uh, uh, women empowerment uh, so this is something we have uh, we have come up with we have thought of a new plan ಅಲಾಂಗ್ ವಿತ್ ಡಿ ಸಿ ಆ್ಯಂಡ್ ಸಿ ಓ ಎಂ ಪಿ ನಾವು ಮೂರು ಜನ ಸೇರಿ ಒಂದು ಡಿಸ್ಟ್ರಿಕ್ಟ್ ವೈಡ್ ಒಂದು ಪ್ಲಾನನ್ನು ನಾವು ಆಲೋಚನೆ ಮಾಡಿದ್ದೀವಿ ಇದ್ರ ಬಗ್ಗೆ ಶೀಘ್ರದಲ್ಲೇ ಐ ಆಮ್ ಗೋಯಿನ್ ಟು ಡಿಸ್ಕಸ್ ಇಟ್ ವಿತ್ ಡಿ ಸಿ ಆ್ಯಂಡ್ ಸಿ ಯು ಆ್ಯಂಡ್ ಹೌ ಕ್ರೈಮ್ಸ್ ಅಗೇನ್ಸ್ಟ್ ವಿಮೆನ್ ಆ್ಯಂಡ್ ಚಿಲ್ಡ್ರನ್ ನೀಡ್ ಟು ಬಿ ಪ್ರಯಾರಿಟೈಸ್ಡ್ ದ್ಯಾಟ್ ಈಸ್ ಸಮಥಿಂಗ್ ಯೋಯಿನ್ ಟು ವರ್ಕ್ ಆನ್ ಬಿಕಾಸ್ ಒನ್ ಥಿಂಗ್ ಈಸ್ ಡಿಟೆಕ್ಟಿಂಗ್ ದ ಕ್ರೈಮ್ ಅದಕ್ಕಿಂತ ಮುಂಚೆ ಕ್ರೈಮ್ ರಿಪೋರ್ಟ್ ಆಗಬೇಕು ಫಸ್ಟ್ ಆಫ್ ಆಲ್ If the crime is not reported, you can't detect it. And women are somebody who needs more pushing. Now, when does the ban station But hint uh, makliye, matte makliye. Adar bage ashtu confidence role. So that is something we want to work on. That is something we have planned. Uh, we have a proper plan regarding it. Adar bage ashigre dalenge na nu. Yehi thevichara And uh, uh, also. Uh, ವಿ ವಾಂಟ್ ಟು ಇಂಪ್ರೂವ್ ದಿ ಓವರ್ ಆಲ್ ಮೊಡಲ್ ಆಫ್ ಮೈ ಪೊಲೀಸ್ ಫೋರ್ಸ್ ಸೊ ಇಟ್ ಇಸ್ ನಾಟ್ ಜಸ್ಟ್ ಟಿ ಆಫೀಸರ್ಸ್ ನಮ್ಮ ಸಿಬ್ಬಂದಿ ಮತ್ತೆ ಸಿಬ್ಬಂದಿಯವರ ಫ್ಯಾಮಿಲಿಯಲ್ಲಿ ಅವ್ರ ಬಗ್ಗೆ ಅವ್ರ ಮಕ್ಕಳ ಬಗ್ಗೆ ಕೂಡ ವಿ ಹ್ಯಾವ್ ಫ್ಯೂ ಪ್ಲ್ಯಾನ್ಸ್ ಆ್ಯಂಡ್ ಹೋಪ್ಫುಲಿ ಅವ್ರನ್ನ ಇನ್ನೂ ಮೋಟಿವೇಟ್ ಮಾಡಿ ಇನ್ನೂ ನಮಗೆ ಹೆಚ್ಚು ಕಾರ್ಯಕ್ಷಮತೆಯನ್ನು ತೋರಿಸೋದಕ್ಕೆ ನಾವು ದಾರಿ ಮಾಡ್ಕೊಳ್ಳೋದಕ್ಕೆ ವಿರ್ ವಿ ಆರ್ ಕೆಆರ್ So, I am uh, hoping that uh, the people and uh, the media uh, are going to support me in this endeavor. Uh, also, uh, it is something that we need to uh, uh, follow up uh, from our end as well. Uh,